ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರಗಳು. ಬಿ ಜೆ ಅಗ್ರಿಲ್ ಇನ್ಫೋಟೆಕ್ ಚಾನಲ್ಗೆ ತಮಗೆ ಸುಸ್ವಾಗತ. ಇಂದು ನಾವು ಕಲ್ಲಂಗಡಿ ಬೆಳೆಯಲ್ಲಿನ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ, ಅಂದರೆ ಬೆಳೆಗೆ ನೀಡಬೇಕಾದ ಗೊಬ್ಬರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದೇ ಒಂದು ಬೆಳೆ ಇರಲಿ, ಅದರಲ್ಲಿ ಪೋಷಕಾಂಶಗಳ ನಿರ್ವಹಣೆ ಬಹುಮುಖ್ಯ. ಸರಿಯಾದ ಸಮಯಕ್ಕೆ ಸರಿಯಾದ ಪೋಷಕಾಂಶಗಳನ್ನು ಒದಗಿಸುವ ಮೂಲಕ ನಾವು ನಮ್ಮ ಬೆಳೆಯಲ್ಲಿನ ಇಳುವರಿಯನ್ನು ಹೆಚ್ಚು ಮಾಡಿಕೊಳ್ಳಬಹುದು. ಈ ರೀತಿ ಕಲ್ಲಂಗಡಿ ಒಂದು ಅತಿ ಹೆಚ್ಚು ಗೊಬ್ಬರ ಪ್ರೇಮಿ ಬೆಳೆ. ಅಂದರೆ ಇದು ತನ್ನ ಜೀವಿತಾವಧಿಯಲ್ಲಿ ಅತಿ ಹೆಚ್ಚು ಗೊಬ್ಬರಗಳನ್ನು ಬೆಳೆಯಲು ಹಾಗೂ ಇಳುವರಿ ನೀಡಲು ಬಳಸಿಕೊಳ್ಳುತ್ತದೆ. ಯಾವ ಸಮಯಕ್ಕೆ ಯಾವ ಗೊಬ್ಬರ ನೀಡಬೇಕು, ಯಾವ ಟಾನಿಕ್ ನೀಡಬೇಕು, ಎಷ್ಟು ಪ್ರಮಾಣದಲ್ಲಿ ನೀಡಬೇಕು, ಎಷ್ಟು ದಿನದ ಅಂತರದಲ್ಲಿ ನೀಡಬೇಕೆಂಬುದನ್ನು ಈ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲಿಗೆ ಬದುವು ಹಾಕುವಾಗ ಬದುವಿಗೆ ಹದಿನೈದು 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 ಐವತ್ತು ಕೆ ಜಿದು ಒಂದು ಬ್ಯಾಗ್ ನೀಮ್ ಕೇಕ್ ನೂರು K G phosphate solubilising bacteria ಇದು ನಾಲ್ಕು ಕೆ ಜಿ. ಇದು ಮಾರ್ಕೆಟಲ್ಲಿ ಐರೋ ಪ್ಲಸ್ ಜಿ ಅಂತ ಲಭ್ಯವಿರುತ್ತದೆ. ನಾಟಿ ಮಾಡಿ ಮೂರು ದಿನದ ನಂತರ Radifarm five hundred M L per acre ಇಪ್ಪತ್ತು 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 ಮೂರು ಕೆ ಜಿ ಪರ್ ಎಕರ್ ಇದನ್ನು ಡ್ರೆಂಚ್ ಮಾಡಬೇಕು. ಆರನೇ ದಿನ ಇಪ್ಪತ್ತು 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 ಮೂರು K G per acre chelated zinc two fifty gram per acre ಇದನ್ನು ಡ್ರಿಪ್ಗೆ ಕೊಡಬೇಕು. ನಂತರ ಒಂಬತ್ತನೇ ದಿನ ಹತ್ತೊಂಬತ್ತು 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 ಐದು K G per acre plus Viva ಒಂದು ಲೀಟರ್ ಇದನ್ನು ಕೂಡ ಡ್ರಿಪ್ಗೆ ಕೊಡಬೇಕು. ಹತ್ತನೇ ದಿನ ಕ್ಯಾಲ್ಸಿಯಂ ನೈಟ್ರೇಟ್ ನಾಲ್ಕು K G per acre, magnesium sulphate ನಾಲ್ಕು ಕೆ ಜಿ ಪರ್ ಎಕರ್ ಇದನ್ನು ಕೂಡ ಡ್ರಿಪ್ಗೆ ಕೊಡಬೇಕು. ಎರಡನೇ ದಿನದಿಂದ ಹದಿನೈದು ದಿನಗಳವರೆಗೆ ಅಂದರೆ ಮೂರು ದಿನದ ಅಂತರದಲ್ಲಿ ಹತ್ತೊಂಬತ್ತು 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 ಐದು ಕೆ ಜಿ ಪರ್ ಎಕರ್. ಹದಿನೇಳರಿಂದ ಇಪ್ಪತ್ತ್ಮೂರು ದಿನಗಳವರೆಗೆ ಮೂರು ದಿನದ ಅಂತರದಲ್ಲಿ ಹದಿನೇಳು ದಿನಕ್ಕೊಮ್ಮೆ, ಇಪ್ಪತ್ತು ದಿನಕ್ಕೊಮ್ಮೆ, ಇಪ್ಪತ್ತ್ಮೂರು ದಿನಕ್ಕೊಮ್ಮೆ ಹನ್ನೆರಡು ಅರವತ್ತೊಂದು ಐದು ಕೆ ಜಿ ಪರ್ ಎಕರ್ ಇದನ್ನು ಕೂಡ ಡ್ರಿಪ್ಗೆ ಕೊಡಬೇಕು. ನಡುವೆ ಹತ್ತೊಂಬತ್ತನೇ ದಿನಕ್ಕೆ ಕ್ಯಾಲ್ಸಿಯಂ ನೈಟ್ರೇಟ್ ನಾಲ್ಕು K G plus boron two fifty gram per acre. ಯಾಕಂದರೆ ಇಲ್ಲಿ ನಿಮಗೆ ಮೊಗ್ಗು ಕಾಣಲು ಶುರುವಾಗಿರುತ್ತೆ, ಆ ಮೊಗ್ಗು ಹೊರಬರಲು ಕಾಯಿ ಕಟ್ಟಲು ಈ ಗೊಬ್ಬರ ನೆರವಾಗುತ್ತದೆ. ಇಪ್ಪತ್ತೈದನೇ ದಿನಕ್ಕೆ ಹದಿಮೂರು ನಲವತ್ತು ಹದಿಮೂರು ಐದು K G per acre plus ಟೆಲೆಟೆ ಒಂದು ಲೀಟರ್ ಪರ್ ಎಕರ್. ಇಪ್ಪತ್ತೇಳು ಮತ್ತು ಇಪ್ಪತ್ತೊಂಬತ್ತನೇ ದಿನಕ್ಕೆ ಹದಿಮೂರು ನಲವತ್ತು ಹದಿಮೂರು ಐದು ಕೆ ಜಿ ಪರ್ ಎಕರ್ಗೆ ಡ್ರಿಪ್ಗೆ ನೀಡಬೇಕು. ಇಪ್ಪತ್ತೆಂಟನೇ ದಿನಕ್ಕೆ ಕ್ಯಾಲ್ಸಿಯಂ ನೈಟ್ರೇಟ್ ನಾಲ್ಕು ಕೆ ಜಿ ಪರ್ ಎಕರ್ ಮತ್ತು boron two fifty gram per ಎಕರ್ನಂಗೆ ಡ್ರಿಪ್ಗೆ ನೀಡುತ್ತಾ ಬರಬೇಕು. ಮೂವತ್ತೊಂದರಿಂದ ಮೂವತ್ತೈದನೇ ದಿನಗಳವರೆಗೆ ಎರಡು ದಿನದ ಅಂತರದಲ್ಲಿ ಒಮ್ಮೆ ಹದಿನೈದು ಜೀರೋ ಐದು ಮೂವತ್ತು ಇದನ್ನು ಡ್ರಿಪ್ಗೆ ಐದು ಕೆ ಜಿ ಹಂಗೆ ಕೊಡಬೇಕು. ಮೂವತ್ತೇಳರಿಂದ ನಲವತ್ತೈದು ದಿನಗಳವರೆಗೆ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಐದು ಕೆ ಜಿ ಹಂಗೆ ಬೆಳೆಗೆ ನೀಡುತ್ತಾ ನೀಡುತ್ತಾ ಬರಬೇಕು. ಇಲ್ಲಿ ಕೂಡ ನೀವು ಎರಡು ದಿನಗಳ ಅಂತರವನ್ನು ಕಾಯ್ದುಕೊಳ್ಳಬೇಕು. ನಂತರ ನಲವತ್ತೇಳರಿಂದ ಐವತ್ತ್ಮೂರು ದಿನಗಳವರೆಗೆ ಇಲ್ಲಿ ಕಾಯಿ ಸೈಜ್ ಹಂತಕ್ಕೆ ಬಂದಿರ್ತದೆ. ಕೆಲವೊಂದು ಕಾಯಿ ತೆಂಗಿನಕಾಯಿ ಸೈಜ್ ಆಗಿರ್ಬೋದು, ಅದಕ್ಕಿಂತ ದೊಡ್ಡ ಸೈಜ್ ಆಗಿರ್ತದೆ. ಆ ಸಮಯದಲ್ಲಿ ಜೀರೋ ಅರವತ್ತು ಇಪ್ಪತ್ತು ಐದು K G per acre plus calcium nitrate ಮೂರು ಕೆ ಜಿ ಪರ್ ಎಕರ್ ನನಗೆ ಕೊಡಬೇಕು. ನಂತರ ಐವತ್ತೈದರಿಂದ ಐವತ್ತೇಳು ದಿನಗಳವರೆಗೆ ಎರಡು ದಿನದ ಅಂತರದಲ್ಲಿ ಒಮ್ಮೆ ಜೀರೋ ಎಂಟು ಜೀರೋ ನಲವತ್ತೇಳು ಇದನ್ನು ಎಕರೆಗೆ ಐದು ಕೆ ಜಿ ಹಂಗೆ ಡ್ರಿಪ್ಗೆ ನೀಡು ನೀಡಬೇಕು. ಇನ್ನು ಕೊನೆಯ ಹಂತದಲ್ಲಿ ಅಂದರೆ ಕಾಯಿ ಕಟಾವು ಬರುವ ಹಂತದಲ್ಲಿ ಅಂದರೆ ಐವತ್ತೊಂಬತ್ತರಿಂದ ಎಪ್ಪತ್ತು ದಿನಗಳವರೆಗೆ, ಅಲ್ಲಿ ಐವತ್ತೊಂಬತ್ತರಿಂದ ಅರವತ್ತೈದು ದಿನಗಳವರೆಗೆ ಕೂಡ ಕಟಾವಾಗ್ತದೆ. ಅಲ್ಲಿ K M S potassium cyanate, ಇದನ್ನು ಎಕರೆಗೆ ಐದು ಕೆ ಜಿ ಹಂಗೆ ಡ್ರಿಪ್ನಲ್ಲಿ ಕೊಡಬೇಕು. ಇದನ್ನು ಎರಡರಿಂದ ಮೂರು ಸಾರಿ ಕೊಡಬೇಕು. ಇದನ್ನು ಕೊಡುವುದರಿಂದ ನಿಮ್ಮ ಕಾಯಿಗಳಲ್ಲಿ ಸ್ವೀಟ್ನೆಸ್ ಬರೋದಾಗಿರ್ಬೋದು, ಕಾಯಿ ಕಲರ್ ತುಂಬಿಕೊಳ್ಳೋದಾಗಿರ್ಬೋದು, ಬೇಗ ಮಾಗಿ ಹಣ್ಣಾಗುವಂತ ಕೂಡ ಮಾಡುತ್ತದೆ. ಇಷ್ಟೆಲ್ಲ ಗೊಬ್ಬರಗಳನ್ನು ನಾವು ಸರಿಯಾಗಿ ಸರಿಯಾದ ಸಮಯಕ್ಕೆ ನೀಡುತ್ತಾ ಬಂದಲ್ಲಿ ನಮ್ಮ ಕಲ್ಲಂಗಡಿಯಲ್ಲಿನ ಅಂದರೆ ನಮ್ಮ ಕಲ್ಲಂಗಡಿಗೆ ಬೇಕಾದ ಎಲ್ಲ ಪೋಷಕಾಂಶಗಳನ್ನು ನಾವು ಇದು ಈ ಗೊಬ್ಬರಗಳ ಮೂಲಕ ಕೊಡಬಹುದು. ಹಾಗೂ ಅತಿ ಹೆಚ್ಚು ಇಳುವರಿಯನ್ನು ಪಡೆಯಲು ಕೂಡ ಈ ಗೊಬ್ಬರಗಳು ಸಹಾಯವಾಗಬಹುದೆಂದು ನನ್ನ ಅನಿಸಿಕೆ. ಹಾಗೂ ಈ ವಿಡಿಯೋವನ್ನು ನೋಡಿದವರು ತಮ್ಮವರಿಗೂ ತಿಳಿಸಿ, ಸಾಧ್ಯವಾದಷ್ಟು ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.